ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭ ವಂದನೆಯು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯ ಸ್ನೇಹಿತರೇ, ಆತ್ಮೀಯರೇ, ನನ್ನ ಬಂಧು ಮಿತ್ರಗಳೇ, ಈ ಉದಯ ಕಾಲದಲ್ಲಿ ಪ್ರತಿದಿನ ನೋಡುತ್ತಿರುವ ನಿಮ್ಮೆಲ್ಲರಿಗೂ ದೇವರು ಕೊಟ್ಟಂತ ವಚನವನ್ನು ನಾವೆಲ್ಲರೂ ಧ್ಯಾನ ಮಾಡಿಕೊಳ್ಳೋಣ. ಸತ್ಯವೇದದಲ್ಲಿ ಜ್ಞಾನೋಕ್ತಿಗಳ ಪುಸ್ತಕ ಎಂಬ ಪುಸ್ತಕದಲ್ಲಿರುವಂತಹ ಹದಿನಾರನೇ ಅಧ್ಯಾಯ, ಅದರಲ್ಲಿರುವಂತಹ ಇಪ್ಪತ್ತನೇ ವಚನದಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ: ದೇವರ ವಾಕ್ಯವನ್ನು ಸ್ಮರಿಸುವವನು ಸುಕ್ಷೇಮವನ್ನು ಪಡೆಯುವನು, ಯೆಹೋವನಲ್ಲಿ ಭರವಸೆ ಇಡುವನು ಭಾಗ್ಯವಂತನೆಂಬುದಾಗಿ. ದೇವರ ಜನರೇ, ಸತ್ಯವೇದದಲ್ಲಿ ಪ್ರಾರಂಭದಲ್ಲೇ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು ಎಂಬುದಾಗಿ. ಅಂದ್ರೆ ವಾಕ್ಯ ಅನ್ನುವಂಥದ್ದು ದೇವರು. ದೇವರನ್ನು ಯಾರು ಸ್ಮರಿಸುತ್ತಾರೋ ಅವರಿಗೆ ಸುಕ್ಷೇಮ ಉಂಟಾಗುತ್ತದಂತೆ. ಇವತ್ತು ನಾವು ಒಬ್ಬ ವೈದ್ಯನ ಕಡೆ ಹೋದಾಗ, ನಮ್ಮ ಅನಾರೋಗ್ಯದಿಂದ ವೈದ್ಯನ ಕಡೆ ನಾವು ಹೋದಾಗ, ಆ ವೈದ್ಯನ ಹೇಳ್ತಾನೆ ನಮಗೆಲ್ಲವನ್ನು ನೋಡಿಬಿಟ್ಟು, ಅಪ್ಪ ನಿನ್ಗೆ ಈ ತರ ಒಂದು ವ್ಯಾಧಿ ಇದೆ, ಆ ವ್ಯಾಧಿ ಗುಣವಾಗಬೇಕಂದ್ರೆ ನಾನು ಕೊಡುವಂತ ಪ್ರತಿ ಔಷಧಿಗಳನ್ನು ಕ್ರಮಬದ್ಧವಾಗಿ ನೀನು ವಾ ಅದನ್ನು ಉಪಯ ಉಪಯೋಗಿಸಿದ್ರೆ, ಅದನ್ನು ನೀನು ತೆಗೆದುಕೊಂಡ್ರೆ ನೀನು ನಿನ್ನ ಆರೋಗ್ಯ ಚೆನ್ನಾಗಾಗ್ಲಿಕ್ಕೆ ಸಾಧ್ಯ ಎಂಬುದಾಗಿ. ಸರಿ ಎಂದು ಹೇಳಿಬಿಟ್ಟು ನಾವು ಆ ವೈದ್ಯನ ಹತ್ರ ಆತನು ಕೊಡುವಂತ ಮೂರು, ಅಂದ್ರೆ ಉದಯಕಾಲ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತುಗಳ ಕಾಲ ಆತನು ಕೊಡುವ ಔಷಧಿಗಳನ್ನು ತೆಗೆದುಕೊಂಡು ನಾವು ಅದನ್ನ ತಿಂದು ಆರೋಗ್ಯವಂತರಾಗ್ಬೇಕೆಂದೇಳಿ ಆ ವೈದ್ಯ ನಮಗೆ ಕೊಡ್ತಾನೆ. ನೋಡ್ರಿ, ಅದನ್ನ ತಂದು ನಾವು ತಿಂದಾಗ, ನಾವು ಅದನ್ನು ಕ್ರಮವಾಗಿ ತಿಂದಾಗ ನಮಗೆ ಆರೋಗ್ಯ ಉಂಟಾಗ್ಲಿಕ್ಕೆ ಸಾಧ್ಯ. ಸ್ವಲ್ಪ ಜನ ಅದನ್ನ ತಿನ್ಲಾರ್ದೆ ಅದನ್ನ ಅಲ್ಲೇ ಬಿಸಾಕ್ ಬಂದು ಅನಾರೋಗ್ಯಕ್ಕೆ ಇನ್ನೂ ಹೆಚ್ಚಾಗಿ ಒಳಗಾಗಿ ಸಾಯುವುದನ್ನು ನೋಡ್ತೇವೆ, ಇನ್ನು ಹೆಚ್ಚಿನ ಅನಾರೋಗ್ಯವನ್ನು ಹೊಂದಿಕೊಳ್ಳುವುದನ್ನು ನಾವು ನೋಡ್ತೇವೆ. ಆದರೆ ಇವತ್ತಿನ ಉದಯ ಕಾಲದಲ್ಲಿ ನಮ್ಮ ಪರಮವೈದ್ಯನಾಗಿರುವ ದೇವರು ಹೇಳುವಂತ ವಿಷಯವೇನೆಂದ್ರೆ, ದೇವರ ವಾಕ್ಯವನ್ನು ಯಾರು ಸ್ಮರಿಸುತ್ತೀರೋ, ಅಂದ್ರೆ ಯಾರು ಆ ವಾಕ್ಯವನ್ನು ಕೈಗೊಂಡು ಜೀವಿಸ್ತೀರೋ, ಯಾರು ಆ ವಾಕ್ಯವನ್ನು ಕ್ರಮಪಡಿಸಿಕೊಂಡು ಆ ವಾಕ್ಯವನ್ನು ಕೇಳಿ ಅದನ್ನು ಗ್ರಹಿಸಿ ಅದರಂತೆ ಜೀವಿಸುವುದಕ್ಕೆ ಪ್ರಾರಂಭಿಸ್ತೀರೋ ಅವರಿಗೆ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸುಕ್ಷೇಮ ಎಂಬುದಾಗಿ ಕರ್ತನು ಇವತ್ತು ನಮಗೆ ತಿಳಿಸುವನಾಗಿದ್ದಾನೆ. ಅದರಂತೆಯೇ ಯೆಹೋವನಲ್ಲಿ ಭರವಸೆ ಇಡುವನು ಸೌಭಾಗ್ಯವನ್ನು ಹೊಂದುವನಂತೆ. ನೋಡ್ರಿ, ಭರವಸೆ ಅನ್ನುವಂಥದ್ದು ಈ ಉದಯ ಕಾಲದಲ್ಲಿ ನಾವು ವಿಧವಿಧವಾದ ಕಾರ್ಯಗಳ ಮೇಲೆ ಭರವಸೆ ಬಿಟ್ಟು ನಾವು ಆ ಸೌಭಾಗ್ಯವಿಲ್ಲದೆ ಇದ್ದೀವಿ. ಆದರೆ ಯೆಹೋವನ ಮೇಲೆ ಭರವಸೆ ಬಿಡುವವನು ಖಂಡಿತವಾಗಿ ಸೌಭಾಗ್ಯವನ್ನು ಹೊಂದುವವನಾಗಿದ್ದಾನೆ. ಈ ಉದಯ ಕಾಲದಲ್ಲಿ ದೇವರ ವಚನ ಹೇಗೆ ಹೇಳ್ತದೆ, ದೇವರ ವಾಕ್ಯವನ್ನು ಸ್ಮರಿಸುವವನಿಗೆ ಸುಕ್ಷೇಮವನ್ನು ಉಂಟಾಗುತ್ತದೆ, ಯೆಹೋವನಲ್ಲಿ ಭರವಸೆ ಇಡುವನು ಸೌಭಾಗ್ಯವನ್ನು ಹೊಂದಿಕೊಳ್ಳುತ್ತಾನೆ ಎಂಬುದಾಗಿ. ಆ ಡಾಕ್ಟ್ರಲ್ಲಿ ಭರವಸೆ ಇಟ್ಟರೆ ತನಗೆ ಆರೋಗ್ಯವು, ಬಲವು, ಸಂತೋಷವು ಎಲ್ಲವೂ ಸಿಗಲಿಕ್ಕೆ ಸಾಧ್ಯವಾಗುತ್ತೆ. ಯಾಕೆಂದ್ರೆ ಆತನು ಕೊಡುವಂತ ಮೆಡಿಸಿನ್ ಇಂದ ತನ್ನ ಶರೀರ ಬಲ ಹೊಂದಿದಾಗ ಆ ಮನುಷ್ಯನು ಯಾವ ರೀತಿಯಲ್ಲಾದ್ರೂ ಕೂಡ ಜೀವಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ಆರೋಗ್ಯವಿಲ್ಲದೆ ಹೋದ್ರೆ ಮನುಷ್ಯನು ಸಂತೋಷವಾಗಿ ಜೀವಿಸಲಿಕ್ಕೆ ಸಾಧ್ಯವಿಲ್ಲ. ಅದರಂತೆ ದೇವರ ವಾಕ್ಯವನ್ನು ಸ್ಮರಿಸಿಸಿ ಸುಕ್ಷೇಮ ಪಡೆದುಕೊಂಡು ಯೆಹೋವನಲ್ಲಿ ಭರವಸೆವಿಟ್ಟು ಸೌಭಾಗ್ಯವನ್ನು ಹೊಂದಿಕೊಂಡು ಜೀವಿಸಬೇಕೆಂಬುದಾಗಿ ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯವನ್ನು ನಿಮ್ಮ ಮಧ್ಯದಲ್ಲಿ ನಾನು ಹಂಚಿಕೊಳ್ಳುತ್ತಾ ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಮ್ಮ ನಿಮ್ಮ ಶ್ರೇಷ್ಠವುಳ್ಳ ನಾಮಕ್ಕೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತೀನಿ. ದೇವರ ವಾಕ್ಯವನ್ನು ಸ್ಮರಿಸುವನು ಸುಕ್ಷೇಮವನ್ನು ಉಂಟು ಮಾಡು ಪಡೆಯುವನೆಂಬುದಾಗಿ ಹೇಳಿದೆಯ ದೇವರೇ, ನಿನಗೆ ಸ್ತೋತ್ರ. ಅದೇ ರೀತಿಯಲ್ಲಿ ಯೆಹೋವನಲ್ಲಿ ಭರವಸೆಯಿಟ್ಟು ಜೀವಿಸುವವನಿಗೆ ಅವನು ಸೌಭಾಗ್ಯವನ್ನು ಕಂಡುಕೊಳ್ಳುತ್ತಾನೆ ಎಂಬುದಾಗಿ ಹೇಳಿದಿರ ಸ್ವಾಮಿ. ಇವತ್ತು ನೋಡುವ ಪ್ರತಿಯೊಬ್ಬರು ಯಾವುದೇ ಕರ್ತನ ಜೀವಿತದಲ್ಲಿ ಯಾವುದೇ ಆ ಕರ್ತನೆ ಅವರ ಪರಿಸ್ಥಿತಿಗಳೆದುರು ದೇವರೇ, ಇವತ್ತು ನೀವು ಪ್ರತಿದಿನ ಕೊಡುವಂತ ವಾಕ್ಯವನ್ನು ಅವರು ಕೈಗೊಂಡು ಸ್ಮರಿಸುವಂತೆ ಅದನ್ನು ಮತ್ತೆ ಮತ್ತೆ ನೋಡಿ ದೇವರೇ, ಅದನ್ನು ತಿಳಿದುಕೊಂಡು ಜೀವಿಸಿ ಅವರು ಒಳ್ಳೆಯ ಸೌಭಾಗ್ಯವನ್ನು ಸುಕ್ಷೇಮವನ್ನು ಪಡೆದುಕೊಳ್ಳಬೇಕೆಂಬುದಾಗಿ ಅವರನ್ನು ಆಶೀರ್ವದಿಸು, ನಿನ್ನ ನಾಮ ಮಹಿಮಪಡಿಸ್ಕೊ, ನೀನೇ ಮಹಿಮೊಂದು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಎಲ್ಲರಿಗೂ ಶುಭೋದಯ. Thank you. God bless you.